ಜಾತಿ ಹೆಸರಿನಲ್ಲಿ ನಮ್ಮನ್ನ ಒಡೆದ್ರು, ಭಾಷೆ ಹೆಸರಿನಲ್ಲಿ ಒಡೆದ್ರು, ದುಡ್ಡಿನ ಹೆಸರಿನಲ್ಲಿ ನಮ್ಮನ್ನ ಅಪಮೌಲ್ಯಗೊಳಿಸಿದ್ರು. ಒಂದು ಮೌಲ್ಯಕ್ಕೋಸ್ಕರ ರಾಜಕಾರಣವನ್ನ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದು ಬಿಜೆಪಿ, ಭಾರತೀಯ ಜನತಾ ಪಾರ್ಟಿ. ಆ ಪರಂಪರೆಯ ವಾರಸುದಾರರು ಕಣ್ರಿ ನೀವು. ನಾಳೆ ನಾಡಿದ್ದಿನ ರಾಜಕಾರಣಕ್ಕೋಸ್ಕರ ಇಲ್ಲಿ ಕುತ್ಕೊಂಡಿಲ್ಲ, ಬದಲಾಗಿ ಮುಂದಿನ ಶತಮಾನದ ರಾಜಕಾರಣಕ್ಕೆ ಒಂದು ಹೊಸ ಭಾಷ್ಯವನ್ನ ಬರೀಲಿಕ್ಕೋಸ್ಕರ ಕುತ್ಕೊಂಡಿದ್ದೀರಿ. ನಾನು ಹೇಳಿದ್ದು ಅರ್ಥ ಆಗ್ತದಿಲ್ಲೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ಕುಳಿತುಕೊಂಡಿರ್ತಕ್ಕಂಥ ಕಾರ್ಯಕರ್ತರಿಗೆ ಖಂಡಿತವಾಗಿ ನಾನು ಅತ್ಯಂತ ಗೌರವದಿಂದ ಹೇಳ್ತೀನಿ, ನಾಳಿನ ಚುನಾವಣೆಯನ್ನು ಗೆಲ್ಲಿಸ್ಲಿಕ್ಕೋಸ್ಕರ ನೀವು ಕೂತ್ಕೊಂಡಿಲ್ಲ, ನಾಳಿನ ರಾಜಕಾರಣವನ್ನ ಮಾಡ್ಲಿಕ್ಕೆ ಕೂತ್ಕೊಂಡಿಲ್ಲ, ಬದಲಾಗಿ ಮುಂದಿನ ಶತಮಾನದ ಇತಿಹಾಸವನ್ನ ಬರೀಲಿಕ್ಕೋಸ್ಕರ ನೀವು ಕೂತ್ಕೊಂಡಿದ್ದೀರಿ. ಇರಾನಿನ ಪ್ರಧಾನಮಂತ್ರಿ ಆತ ಬಂದು ನರೇಂದ್ರ ಮೋದಿ ಅವರ ಹತ್ರ ಕೇಳ್ತಾನೆ, ಸಂಸ್ಕೃತಕ್ಕೂ ಪರ್ಷಿಯನ್ ಭಾಷೆಗೂ ಸಂಬಂಧ ಇದೆ ಅಂತ ಕೇಳಿದೀನಿ, ನನಗೆ ಅದರ ಬಗ್ಗೆ ಇನ್ನಷ್ಟು ಹೆಚ್ಚು ಮಾಹಿತಿ ಬೇಕಿತ್ತು ಅಂತ. ದೆಹಲಿಯಲ್ಲಿ ಸೆಮಿನಾರ್ ನಡೆಯುತ್ತೆ, ಅವರಿಗೆ ಸಮಗ್ರವಾಗಿರ್ತಕ್ಕಂಥ ಚಿತ್ರಣವನ್ನು ಕೊಡಲಾಗತ್ತೆ. ಆ ಇರಾನ್ ಪ್ರಾಚೀನ ಪರ್ಷಿಯಾ, ಅಲ್ಲಿನ ಮೂಲ ಸಂಸ್ಕೃತಿ ಜೊರಾಸ್ಟ್ರಿಯನ್ ಸಂಸ್ಕೃತಿ, ಅವರ ಧರ್ಮ ಗ್ರಂಥ ಝಂಡ್ ಅವೆಸ್ತಾ. ಅವೆಸ್ತಾ ಅದೊಂದು ಭಾಷೆ, ಆ ಭಾಷೆ ಮತ್ತೇನು ಅಲ್ಲ ಕಣ್ರಿ, ಸಂಸ್ಕೃತದ ಮತ್ತೊಂದು ಪ್ರತಿರೂಪ. ಆತ ಹೇಳ್ತಾನೆ, ನನಗೆ ಅದನ್ನ ತಿಳ್ಕೋಬೇಕಾಗಿದೆ ಅಂತ. ಜಗತ್ತಿಗೆ ಆ ಒಂದು ಹಸಿವು ಜಾಸ್ತಿ ಆಗಿದೆ. ರಷ್ಯಾದಿಂದ ಬರ್ತಾರೆ, ಲಿಥುವೇನಿಯಾದಿಂದ ಬರ್ತಾರೆ, ಲಾತ್ವಿಯಾದಿಂದ ಬರ್ತಾರೆ, ಜರ್ಮನ್ದಿಂದ ಬರ್ತಾರೆ, ಅಮೆರಿಕಾದಿಂದ ಬರ್ತಾರೆ, ವಿಯೆಟ್ನಾಂದಿಂದ ಬರ್ತಾರೆ, ಟಿಬೆಟ್ಟಿಂದ ಬರ್ತಾರೆ, ಶ್ರೀಲಂಕಾದಿಂದ ಬರ್ತಾರೆ. ನಮ್ಮ ದೇಶಕ್ಕೆ ಬಂದು ಜ್ಞಾನವನ್ನ ತಿಳ್ಕೊಳ್ಳಿಕ್ಕೋಸ್ಕರ ಬರ್ತಾರೆ, ಜ್ಞಾನವನ್ನ ತಿಳ್ಕೊಳ್ಳಿಕ್ಕೋಸ್ಕರ ಬರ್ತಾರೆ, ವಿಜ್ಞಾನವನ್ನ ಅರ್ಥ ಮಾಡ್ಕೊಳ್ಳಿಕ್ಕೋಸ್ಕರ ಬರ್ತಾರೆ. ಆದ್ರೆ ನಮ್ಮ ದೇಶದಲ್ಲಿ ಎಪ್ಪತ್ತು ವರ್ಷಗಳಲ್ಲಿ ನಾವು ಕಲಿಸಿದ್ದೇನು ಹಾಗಿದ್ರೆ ನಮ್ಮ ಜನರಿಗೆ? ನಾವು ಸಬ್ಸಿಡಿ ಕೊಡ್ತೀವಿ, ನಾವು ಆ ಕೊಡುಗೆ ಕೊಡ್ತೀವಿ, ನಾವು ಈ ಕೊಡುಗೆ ಕೊಡ್ತೀವಿ, ನಿಮಗೆ ಶೂ ಕೊಡ್ತೀವಿ, ನಿಮಗೆ ಟಿವಿ ಫ್ರೀ ಕೊಡ್ತೀವಿ, ನಿಮಗೆ ಫ್ರಿಡ್ಜ್ ಫ್ರೀ ಕೊಡ್ತೀವಿ, ನಿಮ್ಗೆ ಅದು ಫ್ರೀ ಕೊಡ್ತೀವಿ, ಇದು ಫ್ರೀ ಕೊಡ್ತೀವಿ. ಯಾಕೆ? ಒಂದು ಪ್ರಾಣಿಗಳ ತರ ನಡ್ಕೊಂಡ್ರಲ್ಲಿ ನಮ್ಮ ಜೊತೆಗೆ, ಪ್ರಾಣಿಗಳ ಜೊತೆ ವ್ಯವಹಾರ ಮಾಡೋ ರೀತಿಯಲ್ಲಿ ನಮ್ಮ ಜೊತೆ ವ್ಯವಹಾರ ಮಾಡಿದ್ರಲ್ರಿ. ರಾಜಕೀಯದ ಲೆಕ್ಕಾಚಾರ ಎಷ್ಟು ಚೆನ್ನಾಗಿರುತ್ತೆ. ಒಬ್ಬ ಅಭ್ಯರ್ಥಿ ನಿಲ್ತಾನೆ, ಅವನ ಲೆಕ್ಕಾಚಾರದ ಸ್ಥಿತಿ ಹೇಗಿರುತ್ತೆ ನೋಡ್ರಿ. ನಾನು ಈ ಜಾತಿ, ನನ್ನ ಜಾತಿಯವ್ರದ್ದೆಲ್ಲ ಓಟ್ ಬಂದ್ಬಿಡತ್ತೆ, ಬಾಕಿ ಜಾತಿಯವ್ರದ್ದು ಓಟನ್ನ ಖರೀದಿ ಮಾಡಿದ್ರಾಯ್ತು ನಾನು ಅಂತ. ಅದಕ್ಕೆ ಎಷ್ಟು ಬೆಲೆ ಕಟ್ತಾರೆ ಅಂದ್ರೆ, ಮನುಷ್ಯತ್ವಕ್ಕೂ ಬೆಲೆ ಕಟ್ತಕ್ಕಂಥ ನೀಚ ರಾಜಕಾರಣವನ್ನ ಕಳೆದ ಎಪ್ಪತ್ತು ವರ್ಷದಲ್ಲಿ ತಂದಿಟ್ರಲ್ಲ ಸ್ವಾಮಿ, ಇದು ಒಳ್ಳೆ ರೀತಿಯ ಒಳ್ಳೆ ಕೆಲಸಕ್ಕ ಇದು?